ನೋಡ, ನಿನಗೊಂದು ಅತ್ಯದ್ಭುತವಾದಂತಹ ಶಕ್ತಿಯುತವಾದಂತಹ ಬ್ರಹ್ಮ ರಹಸ್ಯನ ತಿಳ್ಕೊಳ್ತೀನಿ. ಅದನ್ನು ನೀನು ಚೆನ್ನಾಗಿ ಅಧ್ಯಯನ ಮಾಡು. ನಿಜವಾಗಲೂ ನಿನ್ನ ಮನಸ್ಸನ್ನು ನೀನು ಗುಲಾಮನನ್ನಾಗಿ ಮಾಡ್ಕೊಂಬಿಡು. ಇಡೀ ಜಗತ್ತಲ್ಲಿ ಏನನ್ನು ಬೇಕಾದರೂ ಸಾಧನೆ ಮಾಡಬಹುದು. ನೀನೇನು ಮಾಡಿದೀಯ, ಮನಸ್ಸನ್ನ ರಾಜನನ್ನಾಗಿ ಮಾಡ್ಬಿಟ್ಟಿದ್ಯ. ರಾಜ ಅಲ್ಲ, ಚಕ್ರವರ್ತಿ ಈ ರೀತಿ ಮಾಡ್ಬಿಟ್ಟಿದ್ಯಾ. ಅದು ನಿನ್ನ ನಿಜವಾಗ್ಲೂ ತುಳಿದಾಕ್ಬಿಡುತ್ತೆ. ನೀನೇನಾದರೂ ಮನಸ್ಸನ್ನು ಗುಲಾಮ ಮಾಡ್ಕೊಂಡ್ರೆ 4 ಗಂಟೆಗೆ ಎದ್ದೋಳು ಅಂತಂದಿದ ತಕ್ಷಣ ನಿನ್ನ ಮನಸ್ಸು ಎದ್ದೇಳಿಸುತ್ತೆ ನೀನು. ಅಥವಾ ಅದನ್ನು ರಾಜನ್ ಮಾಡಿಸಿದ್ರೆ ನೀನು ಹೇಳ್ತೀಯ ರಾಜನಿಗೆ 4 ಗಂಟೆಗೆ ಎದ್ದೇಳಬೇಕು ಅಂತ. 4 ಗಂಟೆಗೆ ಯಾವ ಮಾಡಿದ್ರಾಯ್ತು, ಎದ್ರಾಯ್ತು, ಹೋದ್ರಾಯ್ತು, ಇರಲಿ ಬಿಡು, ಪರವಾಗಿಲ್ಲ, ಮಾಡ್ಕೊಳ್ಳ, ನಾನು ಮುಂದೂಡುತ್ತೆ. ಯಾಕೆಂದರೆ ಅದು ರಾಜ. ರಾಜ ಯಾರೇ ಸೈನಿಕ, ಸೇನಾಧಿಪತಿ, ಮಂತ್ರಿ, ಅವರ ಅಪ್ಪ ಅಮ್ಮ ಯಾರ ಮಾತನ್ನು ಕೇಳಲ್ಲ. ಅವನು ಯಾಕೆ ಕೇಳ್ತಾನೆ? ಚಕ್ರವರ್ತಿ. ಸೊ ನೀನು ಅವನ ಮಾತನ್ನು ಕೇಳಬೇಕು. ಅದಕ್ಕೋಸ್ಕರ ನೀನು ರಾಜ ಆಗು, ನಿನ್ನ ಮನಸ್ಸನ್ನ ಗುಲಾಮನನ್ನಾಗಿ ಮಾಡು. ಹಾಗೆ ಇಷ್ಟು ಗಂಟೆಗೆ ಎದ್ದೋಳು ಅಂದ್ರೆ ಅಷ್ಟು ಗಂಟೆಗೆ ಎದ್ದೇಳು, ಇಂಥ ತಿನ್ನಬೇಡ ಅಂದರೆ ಅಂಥ ತಿನ್ನೋದಿಲ್ಲ. ಒಬ್ಬ ಸಿನಿಮಾ ನಟ, ಆತನಿಗೆ ಬಹಳ ಬಹಳ ಇಷ್ಟವಾದಂತಹ ಸಿಹಿ ಸ್ವೀಟ್ ಕಾಜು ಬರ್ಫಿ, ಅದನ್ನು ತಿಂದು 23 ವರ್ಷ ಆಗಿದೆ ಆತ. ಕಾಜು ಬರ್ಫಿ ಆತನಿಗೆ ಬಹಳ ಬಹಳ ಪ್ರಿಯವಾದದ್ದು. ಅದನ್ನು ತಿಂದು 23 ವರ್ಷ ಆಗಿದೆ. ಕಾರಣ ಏನು ಅಂದರೆ ಮನಸ್ಸನ್ನ ಗುಲಾಮನನ್ನಾಗಿ ಮಾಡ್ಕೊಂಡಿದ್ದಾನೆ. ಅದಕ್ಕೋಸ್ಕರ ಅವನು ಹೇಳ್ದಂಗೆ ಮನಸ್ಸು ಕೇಳುತ್ತೆ. ಈಗ ತಿನ್ನು ಅಂದರೆ ತಿನ್ನುತ್ತೆ, ತಿನ್ನಬೇಡ ಅಂದರೆ ತಿಪ್ಪುರ್ಲಾಗ ಹೊಡೆದ್ರೆ ತಿನ್ನೋದಿಲ್ಲ. ಕೋಟಿ ಕೊಡ್ತೀನಿ ತಿನ್ನ, ಎಲ್ಲ ತಿನ್ನಲ್ಲ. ಕೋಟಿ ನನ್ನ ಹತ್ರ ಇದೆ, ಬೇಡ, ನನಗೆ ಅವಶ್ಯಕತೆ ಇಲ್ಲ. ಸೊ ನಿಜವಾಗ್ಲೂ ಯಾರು ಅಂದರೆ ನಾನು ಹೇಳ್ತಾ ಇರೋದು, ಮೊದಲು ನನ್ನನ್ನು ನಾನು ಗೆಲ್ಲಬೇಕು, ಆಮೇಲೆ ಇನ್ನೊಬ್ಬರನ್ನ ಗೆಲ್ಲುವಂತಹ ಪ್ರಯತ್ನ, ಅಥವಾ ಆಮೇಲೆ ನೆಕ್ಸ್ಟ್ ಅದು ನೋಡೋಣ. ಮೊದಲು ನನ್ನನ್ನು ನಾನು ಅರ್ಥಕೊಳ್ಬೇಕು, ನನ್ನನ್ನು ನಾನು ತಿಳ್ಕೊಳ್ಬೇಕು, ನನ್ನನ್ನು ನಾನು ಹದ್ದುಬಸ್ತಲ್ಲಿ ಇಟ್ಕೊಳ್ಬೇಕು, ನನ್ನನ್ನು ನಾನು ಪಳಗಿಸ್ಕೊಳ್ಬೇಕು. ಆ ಪಳಗಿಸ್ಕೊಳ್ಳೋದು ಅಂತಂದ್ರೆ ಏನು? ಮನಸ್ಸನ್ನು ಪಳಗಿಸ್ಕೊಳ್ಳುವಂಥದ್ದು. ಈ ಪಳಗಿಸು ಅಂದರೆ ಅದನ್ನು ಪ್ರಾಣಿಯಾಗಿ ನೋಡುತ್ತೆ. ಅದಕ್ಕೋಸ್ಕರ ಪ್ರಾಣಿ ಅಲ್ಲ, ಗುಲಾಮ. ಅದು ನಿನ್ನ ಗುಲಾಮ ಆಗಬೇಕು. ಆಗ ನೀನು ಹೇಳಿದೆಲ್ಲವನ್ನ ಮಾಡ್ತಾ ಹೋಗು. ಸಕಾರಾತ್ಮಕವಾದ ಗುಲಾಮ, ನಕಾರಾತ್ಮಕವಾದ ಗುಲಾಮ, ಇದನ್ನು ವ್ಯತ್ಯಾಸಗಳು ತಿಳ್ಕೊ. ಒಬ್ಬ ಟೆರರಿಸ್ಟ್ಗೆ ಒಂದು ಗ್ರೂಪಿಗೆ ತಗೊಂಡೋಗಿ ಅವನಿಗೆ ಹಾಕ್ಬಿಟ್ರೆ ಅವನು ಒಂದು ವರ್ಷದಲ್ಲಿ ಅವನು ಟೆರರಿಸ್ಟ್ ಆಗ್ಬಿಡ್ತಾನೆ. ಸೊ ಗುಲಾಮನೇ ಅವನು. ಆದರೆ ನೆಗೆಟಿವ್ ಆಗಿ ನಾನು ಹೇಳ್ತಾ ಇರೋದು ನೆಗೆಟಿವ್ ಅಲ್ಲ, ಪಾಸಿಟಿವ್ ಗುಲಾಮನನ್ನಾಗಿ ಮಾಡ್ಕೊ. ಸೇವೆ ಮಾಡೋದಕ್ಕೆ ಸದಾ ಸಿದ್ಧನಾಗಿರ್ಬೇಕು. ರಾಮನಿಗೆ ಹೇಗೆ ರಾಮ ಭಂಟ ಹನುಮ ಅಂತಾರೆ, ಆ ರೀತಿ ಹನುಮಂತನ ರೀತಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ಇಟ್ಕೊಂಡ್ರೆ ಖಂಡಿತವಾಗ್ಲೂ ವಂಡರ್ಫುಲ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಗೊತ್ತಾಯ್ತಾ?